ಗೊತ್ತಿರೋದು ಗೊತ್ತಿರ್ಬೇಕಲ್ವಾ? ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವ್ರು ಮುಖ್ಯಮಂತ್ರಿ ಮಾಡಕ್ ಹೊರಟಿದ್ದಾರೆ.
ಇವತ್ತು ಕೇಳ್ತಾ ಇದ್ದಾರೆ.
ಯಡಿಯೂರಪ್ಪ ಅಧ್ಯಕ್ಷರು ಮಾಡ್ಬಿಟ್ಟು ಅವ ಹೇಳ್ತಾನೆ, ಯಡಿಯೂರಪ್ಪನ ಮಗ, ಅವ್ರಿಗೆ what moral right he has? ನೀವು ತೋರಿಸ್ಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟು ಹಾಕ್ಬಾರ್ದು.
ಸರ್, ನರೇಗಾಲ್ಲೂ ಕಟ್ ಮಾಡಿದ್ದಾರೆ.
ಸಿ, 7 kg ಅಕ್ಕಿಯಿಂದ 5 kg ಮಾಡಿದವ್ರು ನಾವು, ಅವರು 10 kg ಮಾಡಿರೋರು ನಾವು. ಅವ್ರು ಮಾಡಿದ್ರ? ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ವಿ? ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡ್ಬೇಕಾ ಅಕ್ಕಿನ?
ಸರ್ಕಾರಿ ನೌಕರರು ಕೊಡೋಂಗಿಲ್ಲ,
ದಯಮಾಡಿ ತೆಗೀರಿ ಸರ್.
ಸರ್ಕಾರಿ ನೌಕರರು ಕೊಡ್ಬೇಕಾ?
ಕೊಡಂಗಿಲ್ಲ.
ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿವಿನಲ್ಲಿ?
ಅದು ಹೇಳಿದೀವಿ ಸರ್, ಮಾನದಂಡಗಳು ಹೇಳಿದೀವಿ. ಕಟ್ ಮಾಡ್ತಾ ಇರೋದೇ ಮಾನದಂಡಗಳ ಆಧಾರದ ಮೇಲೆ ಅಂತ ತೋರಿಸಿದೀವಿ ಸರ್.
ಎಲ್ಲಿ ಆ ಥರ ತೋರಿಸಿಲ್ಲ.
ಒಂದು ತೋರಿಸಿದೀವಿ ಸರ್ ನಾವು ಸರ್.
TV9 ಯಾರ್ರಿ?
ಅಲ್ಲೇ
ನೋಡಿ,
TV9, TV9ನಲ್ಲಿ ಏನ್ ಅವನು ಹೇಳದ್ದು ಸಿ, ನಾನು TV9 ನೋಡಿದೆ, ಗೊತ್ತಾಯ್ತಾ?
ಹ್ಞೂ ಸರ್, ನಾವೇ ಇಲ್ಲ ಸರ್, 5 ಮಾನದಂಡಗಳನ್ನು ತೋರಿಸಿದೀವಿ ಸರ್. ಹೌದು
ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್, ಮಾನದಂಡಗಳು ತೋರಿಸಿದೀವಿ ಸರ್.
ಏ, ನೀವ್ ಹೇಳಿರೋ ಥರ ಇಲ್ಲ. ನಿಮ್ಮ ಮಾತು ಯಾರು ಕೇಳ್ತಾರೆ? ಎಡಿಟ್ರು ನಿಮ್ಮ ಮಾತು ಯಾರು ಕೇಳ್ತಾರೆ?
ಸರ್ ಇಲ್ಲ ಸರ್, ವಾರ್ಷಿಕ Sir, ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ ಯಾಕಂದ್ರೆ
Don't depend. ನಾನು ನೋಡಿದೆ.
ಇಲ್ಲ ಸರ್, ಹಂಗೆ ಬಂದಿಲ್ಲ ಬಿಡಿ ಸರ್.
ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ ನೌಕರರು 1,20,000 ರೂಪಾಯಿ ಇದೆಯಲ್ಲ ಸರ್, ಅದು ರಾಷ್ಟ್ರೀಯ ಭದ್ರತಾ ಫುಡ್ ಸೆಕ್ಯೂರಿಟಿ ಇಲ್ಲ ಸರ್.
ಏ, ಮಾಸಿಕ ಆದಾಯ ಇಲ್ಲ. ಏ, ಅದಿಲ್ಲಯ್ಯ. ಏ, ಕೇಳಪ್ಪ, ಕೇಳ್ರಿ ಇಲ್ಲಿ
ಹ್ಞೂ ಸರ್,
ಸುಮ್ಮನೆ. ನಾನೇನು ಹೇಳಿದ್ದೀನಿ ಅಂತಂದ್ರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ.
Correct sir.
Income tax ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro program, pro poor program, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ. ಅದೇನು ಮಾಡಿದ್ದಾರೆ ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು? BJP ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರು ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡಿದ್ರೆ ತೆಗಿಸ್ಕೊಂಡಿದ್ರೆ ಅಲ್ಲಿ ನಿಂತ್ಕೊಂಡು ಅಕ್ಕಿ ಕೊಡಬೇಡ ಅಂತ ಹೇಳಿದವ್ರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು. ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದವ್ರು ನಾವು. 5 kg ಅಕ್ಕಿ ಕೊಟ್ಟಕ್ಕೆ ಅದಕ್ಕೆ ಮುಂಚೆ ಮುಂಚಿತವಾಗಿ ಕೊಡ್ತಿದ್ರ ಇವರು? ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿಲ್ಲ. ಬಡವ್ರ ಬಗ್ಗೆ ಅವರ ಕಾಳಜಿ ಅವ್ರಿಗಿದೆ.
ಆ ಮ್ಯಾಂಡೇಸು ಕಡಿಮೆ ಮಾಡಿದಾರಲ್ಲ ಸರ್.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು.
ಅದನ್ನ ಏನು ದೊಡ್ಡದಾಗಿ ತೋರಿಸೋದು?
ಸರ್, ಈಗ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ರಿಯಾಕ್ಷನ್
ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿ ಮಾಡಿದ್ದೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ನೋಡಮ್ಮ ಇದು ರೈತರ ಹಣ, ಇದು ರೈತರಿಗೆ ಅನ್ಯಾಯ ಆಗುತ್ತೆ ಬೇಡ, ನಾವು 4.5% ಈಗ ನೀವು ಈಗ 9, 10%, 11%, 12% ಮಾಡಿದ್ದೀವಿ.
ಇರಿ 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 ಗೋವಿಂದ. ಹಾಂ, ಇರಿ ಇರಿ, ಬಂದೆ ಇರ್ರಿ, ಪ್ರೆಸ್ ಮೀಟಲ್ಲಿ ಇದ್ದೀನಿ, ಬರ್ತೀನಿ.
ನಾವು ಈ ಸಾರಿ 9,112 ಕೋಟಿ ಕೊಡಬೇಕು.
ಫೋನ್ ಮಾಡ್ತೀನಿ.
ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ ಜಾಸ್ತಿ ಆಗ್ಬಿಟ್ಟು 5 ವರ್ಷದಿಂದ ಹೆಚ್ಚು ಮಾಡ್ಕೊಂಡು ಬಂದಿರೋದು ಪ್ರತಿ ವರ್ಷ. ಈ ವರ್ಷ 58% ಕಡಿಮೆ ಮಾಡ್ಬಿಟ್ರೆ ಹೆಂಗಾಯ್ತು? ನೀವು you are representing Karnataka.
ನೋಡಿ sir, reaction.
MUDA, I mean ಇದು NABARD is coming under your department, RBI is coming under your department. You please put a strong word to RBI and also NABARD. Let them restore.
Response ಹೇಗಿತ್ತು
ಜನ ಒಪ್ಕೋಬೇಕಲ್ಲ, ಜನ ತಿಳ್ಕೊಬೇಕು ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದ್ದಾರೆ. What Kumaraswamy is doing? ರೈತರ ಮಗ, ಬಣ್ಣನ ಮಗ, is also central minister. What is he doing? What BJP MPs are doing?
Madam? ತಾವು ಹೇಳಿದ ಅರ್ಥ ಆಯ್ತಾ ಸರ್? ಕನ್ವಿನ್ಸ್ ಆದ್ರ ಅಥವಾ ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ಸರ್ ತಾವು ಹೇಳಿದ್ಮೇಲೆ?
No, ಮಾತಾಡ್ತೀನಿ ಅಂತ ಹೇಳಿದಾರಲ್ಲ.
ಬಟ್ ಪೂರಕವಾಗಿ ಏನಾದ್ರು ಇತ್ತಾ ಸರ್ ಅವ್ರ ಸೈನು ಏನಾದ್ರು ಮಾಡ್ಬೋದು ಅಂತ?
ಪೂರಕ ಇರಲಿಲ್ಲ, ಬಟ್ ನಾನು ಒತ್ತಾಯ ಮಾಡಿದ್ದೀನಿ, ಕೂಡಲೇ ಮಾತಾಡಮ್ಮ RBIನವ್ರಿಗೆ ಮತ್ತೆ ಮೂಡ ನಬಾರ್ಡ್ನವ್ರಿಗೆ ಮಾತಾಡಮ್ಮ ಅಂತ ಹೇಳಿ. ನಿಮ್ಮ ಕೈ ಕೆಳಗಡೆ ಬರ್ತದೆ, ನಿಮ್ಮ ಇಲಾಖೆಯಲ್ಲಿ ಬರ್ತದೆ, ದಯವಿಟ್ಟು ಮಾಡಮ್ಮ, ಇಲ್ಲದ್ರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದ್ದೀನಿ.
ಸರ್, ಇಷ್ಟೆಲ್ಲ ಇದೆ ಹೋರಾಟ ಮಾಡ್ಲಿಕ್ಕೆ, ಆದ್ರೆ ಇದು ಬಿಟ್ಟು ವಕ್ಫ್ ಮತ್ತೆ BPL ಬಗ್ಗೆ ಬಿಜೆಪಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಯಾಕಂದ್ರೆ ಇಷ್ಟೆಲ್ಲ ವಿಚಾರ ತಾವಿದೆ
ಏನು ಸುಮ್ಮನೆ ರಾಜಕೀಯ ನೀವು ತೋರಿಸ್ತಿರ್ಲಿಲ್ಲ ಹೋರಾಟ.
ಸರ್. ನಾವು ತೋರಿಸಿಲ್ಲ ಸರ್, ಅವ್ರು ಅಭಿಯಾನ ಮಾಡ್ತಾರೆ, ಅವ್ರು ಮಾಡೋದನ್ನ ನಾವು ತೋರಿಸ್ತಾ ಇದೀವಿ ಸರ್.
ಏನು ಅಭಿಯಾನ ಏನಂತ ಅಭಿಯಾನ ಮಾಡ್ತಾರಪ್ಪ?
ಒಂದು ಸ್ಪಷ್ಟ, ಅವ್ರು ಮಾಡೋದನ್ನ ನಾವು ತೋರಿಸ್ತೀವಿ, ನಾವು ತೋರ್ಸೋದನ್ನ ಅವ್ರು ಮಾಡ್ತಾ ಇಲ್ಲ ಸರ್.
ಅಯ್ಯೋ ಆಯ್ತಪ್ಪ, ಅವ್ರು ಮಾಡೋದೇನು ತೋರಿಸಿ, ಅವ್ರು ಮಾಡೋದೇನು ತೋರಿಸಿ, ನೀನು ಏನ್ ಮಾಡೋದು ತೋರಿಸಿ, ತೋರಿಸ್ಲೇಬಾರ್ದು,
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವ್ರು ಏನ್ ಮಾಡ್ತಾರೋ ಅದನ್ನ ತೋರಿಸ್ತಾ ಇದೀವಿ, ಅವ್ರು ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ. ಏನ್ ಮಾಡ್ತಾರೋ ತೋರಿಸ್ತಾ ಇದೀವಿ, ತೋರಿಸ್ಲೇಬಾರ್ದು.
ತೋರಿಸ್ಲೇಬಾರ್ದು. ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ, ಅವ್ರು ಸತ್ಯತೆ ಹೇಳ್ತಾ ಇದ್ದಾರ
ಖಂಡಿತ ಸರ್. ಏನ್ ಹೇಳ್ತಾರೆ ಜನ ಡಿಸೈಡ್ ಮಾಡ್ಲಿ ಅಂತ ಸರ್, ತೋರಿಸ್ಲೇಬಾರ್ದು ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮತ್ತೆ ಎತ್ತಿ ಹೇಳ್ತಾರೆ, ಜನ ಡಿಸೈಡ್ ಮಾಡ್ಲಿ ಅಂತ.
ಕೇಳಪ್ಪ. ಇಲ್ಲಿ ಸತ್ಯ ಸತ್ಯ ಹೇಳ್ಬೇಕು. What is the role of the media? ಜನಗಳು ಸತ್ಯ ತಿಳಿಬೇಕು.
ಜನಗಳ ಬಿಟ್ಬಿಡ್ತೀವಿ ನಾವು, ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂತ.
ಅಲ್ಲ, ಅವ್ರು ಮಾತಾಡಿದ್ನೆ ಸರ್, ಅವ್ರು ಸತ್ಯ ಮಾತಾಡ್ತಾರೋ ಸುಳ್ಳು ಮಾತಾಡ್ತಾರೋ ಅಂತ ನೋಡ್ಲಿ ಅಂತ ಹೇಳಿ.
ನೀವೇನ್ ಮಾಡ್ತೀರಿ? What is your job?
ತೋರಿಸ್ತಾ ಇದೀವಿ ಸರ್ ನಾವು.
ಅವ್ರೇನ್ ಹೇಳಿದ್ರು, ನೀವೇನ್ ಹೇಳ್ತೀರಿ? ಅದನ್ನ ಹೇಳಕ್ಕೆ ನೀವು ಇರೋದು ಮಾಧ್ಯಮ.
ಮಾಧ್ಯಮ ಅಲ್ವಾ ಸರ್? ಮಾಧ್ಯಮ
ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು.
ಸತ್ಯದಲ್ಲಿ ಸತ್ಯ ಹೇಳಿದ್ರು ಸರ್ ಈಗ.
ಇದ್ದಿದ್ದು ಹೇಳಪ್ಪ, ಸುಮ್ಮನೆ ಮಾತಾಡ್ತಿದ್ದೇನೆ.
ಮಾಧ್ಯಮ ಅಂತ ಮಾಧ್ಯಮ ಏನಿದು? ಆಮೇಲೆ ಈಗ ಅದಾನಿಯವರಿಗೆ ವಾರಂಟ್ ಇಶ್ಯೂ ಆಗಿದೆ. ನಮ್ಮ ರಾಹುಲ್ ಗಾಂಧಿಯವರು ಈಗಾಗಲೇ ಹೇಳಿದ್ದಾರೆ. ವಾರಂಟ್ ಇಶ್ಯೂ ಆದಮೇಲೆ ವಾರಂಟ್ ಇಶ್ಯೂ ಆದಮೇಲೆ ಲಂಚ ಕೊಟ್ಟಿದ್ದಾರೆ ಅಧಿಕಾರಿಗಳು, ಬೇರೆ ಬೇರೆ ರಾಜ್ಯದಲ್ಲಿ ಅಂತ ಹೇಳಿ ವಾರಂಟ್ ಇಶ್ಯೂ ಮಾಡಿದ್ಮೇಲೆ he must be arrested.
Sir, ಅದಕ್ಕಿನ್ನೂ important ಈ ದೇಶದ ಗೌರವ ಹೋಗಿಲ್ವಾ ಸರ್? ಯಾಕಂದ್ರೆ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಬಂದಿದೆ ಇದು.
ದೇಶದ ಗೌರವನೂ ಹೋಗಿದೆ. ಈಗ ಇವರು ಸಪೋರ್ಟ್ ಮಾಡ್ತಾ ಇರೋರು ಯಾರು? ಅಲ್ಲ, ನಾವು ಅರೆಸ್ಟ್ ಮಾಡೋರು ಡಿಮ್ಯಾಂಡ್ ಮಾಡ್ತೀವಿ ನಂಬರ್ ಒನ್. ಇವ್ರು ಸಪೋರ್ಟ್ ಮಾಡ್ತಾ ಇರೋರು.